ಫುಲ್ ಎಂಜಾಯ್ ಅಣ್ಣ.
ಫುಲ್ ಲಕ್ಷ್ಮಿಗಳೇ ಅವರೇ ಅವರೇ.
ಹುಡುಗಿರೆಲ್ಲ ಫುಲ್ ಹುಡುಗಿರೆಲ್ಲ ತುಂಬ್ಕೊಂಡು ಮೈ ತುಂಬ ನೋಡ್ಕೊಂಡು ಕಣ್ ತುಂಬಿಸ್ಕೊಳ್ಳೋದು. ಅವ್ನು ಹೋಯ್ತಾ ಹೋಯ್ತಾರೆ ರೇಗ್ಸ್ಕೊಂಡು ಹುಡುಗರಿಗೆಲ್ಲ ಹೊಡ್ಕೊಂಡು ಚಿಂದಿಯಾಗಿ ಮಜಾ ಮಾಡ್ಕೊಯ್ತೀವಿ.
ಬರೀ ಲಕ್ಷ್ಮಿಗಳೇ, ಬರೀ ಲಕ್ಷ್ಮಿಗಳೇ ಅಣ್ಣ, ಎಲ್ಲ ಫುಲ್ ಲಕ್ಷ್ಮಿಗಳು ಇದ್ದಾರೆ. ಆಮೇಲೆ ಸಖತ್ತಾಗಿತ್ತು ಎಂಜಾಯ್ಮೆಂಟ್ ಮಾತ್ರ. ಕಾಲೇಜ್ ಚಕ್ಕರ್ ಹೊಡ್ಕೊಂಡು ನಾವು ಬಂದಿರೋದು. ಮೇ ಹಾಂ ಅಣ್ಣ.
ಒಳ್ಳೆ ನೆಮ್ಮದಿ ಅಣ್ಣ.
ಅಣ್ಣ ತುಂಬ ಖುಷಿ ಆಯ್ತದೆ. ವಾರ ವಾರ ನಾವು ಕಾಲೇಜ್ ಬಂಕ್ ಹೊಡ್ಕೊಂಡು ಹುಡುಗರೆಲ್ಲ ಬರ್ತೀವಿ, ಫುಲ್ಲು ಎಂಜಾಯ್ಮೆಂಟ್ ಮಾಡ್ಕೊಯ್ತೀವಿ. ಮೇಲೆ ಹತ್ಬೇಕಾದ್ರೆ ಎಷ್ಟು ಎಂಜಾಯ್ಮೆಂಟ್ ಇರ್ತದೋ, ಕೆಳಗೆ ಕೆಳಗ್ಬೇಕಾದ್ರೂ ಅಷ್ಟೇ ಎಂಜಾಯ್ಮೆಂಟ್ ಇರ್ತದೆ. ದೇವ್ರಂದ್ರೆ ಒಂಥರ ಶಕ್ತಿ ಇರ್ತದೆ ನಮಗೆ. ಒಳ್ಳೆ ಅಲ್ಲೇ ಊಟ, ದೇವ್ರ ಪ್ರಸಾದ ತಿಂತೀವಿ, ಹುಡುಗರೆಲ್ಲ ಎಂಜಾಯ್ ಮಾಡ್ಕೊ ಹೋಗ್ತೀವಿ ಅಣ್ಣ. ತುಂಬ ಖುಷಿ ಆಯ್ತದೆ ಅಣ್ಣ, ಸಕ್ಕತ್ತಾಗೈತೆ ಈ ವರ್ಷ. ಪ್ರತಿ ವರ್ಷವೂ ನಾಲ್ಕು ವಾರನೂ ನಾವು ಕಾಲೇಜ್ ಬಂಕ್ ಹೊಡ್ಕೊಂಡು ಅಥವಾ ಮನೇಲೇ ರಜಾ ಕೇಳ್ಕೊಂಡು ಪ್ರತಿ ವಾರ ಬರ್ತೀವಿ ಅಣ್ಣ.
ಫುಲ್ ಹುಡುಗಿರೆಲ್ಲ ತುಂಬ್ಕೊಂಡು ಮೈ ತುಂಬ ನೋಡ್ಕೊಂಡು ಕಣ್ ತುಂಬಿಸ್ಕೊಳ್ಳೋದು. ಅವ್ನು ಹೋಯ್ತಾ ಹೋಯ್ತಾರೆ ರೇಗ್ಸ್ಕೊಂಡು ಹುಡುಗರಿಗೆಲ್ಲ ಹೊಡ್ಕೊಂಡು ಚಿಂದಿಯಾಗಿ ಮಜಾ ಮಾಡ್ಕೊಯ್ತೀವಿ.
ಅದೇ ಪೋಲಿ ಹುಡುಗರು ಕಮ್ಮಿ ಆಗಬೇಕು. ಹಾಂ, ಸ್ವಲ್ಪ ಪೋಲಿ ಹುಡುಗರು ಇದ್ದಾರೆ, ಅವರು ಗಲಾಟೆ ಮಾಡ್ಕೊಂಡು ಬರ್ತಾರೆ. ಅದೆಲ್ಲ ಕಮ್ಮಿ ಆದರೆ ಈ ಥರ ಸೀನಿಯರ್ಸ್ಗೇನು ಪ್ರಾಬ್ಲಮ್ ಇರಲ್ಲ. ಅವ್ರು ಸ್ವಲ್ಪ ಗಲಾಟೆ ಕಮ್ಮಿ, ಅಂದರೆ ಮಾತುಗಳು ಬ್ಯಾಡ್ ಬ್ಯಾಡಾಗಿ ಮಾತಾಡ್ಕೊಂಬರೋದು. ಅವ್ರೇನೋ ದೇವ್ರಿಗೆ ಬೇಡ್ಕೊಂಡು ಬಂದಿರ್ತಾರೆ, ಅವರು ಮನ್ಸಲ್ಲಿ ಏನೋ ಬೇಡ್ಕೊಂಡು ಬರ್ತಿರ್ತಾರೆ. ಅವ್ರು ಕೆಟ್ಟದಾಗಿ ಮಾತಾಡ್ಕೊ ಬಂದಾಗ ಅವ್ರಿಗೂ ಅದ್ರ ಬಗ್ಗೆ ಶ್ರದ್ಧೆ ಹೋಗ್ಬಿಡುತ್ತೆ. ಸೊ ನೀಟಾಗಿ ಬಂದು ನೀಟಾಗಿ ಹೋಗೋ ಥರ ಆಗಬೇಕು. ಅಷ್ಟು ಬಿಟ್ಟರೆ ಇನ್ನೇನಿಲ್ಲ, ಎಲ್ಲ ಚೆನ್ನಾಗಿದೆ.
ಮಾಡಿದ್ವಿ. ಇವಾಗಲೂ ಅಷ್ಟೇ ತುಂಬ ಖುಷಿ ಆಗ್ತಿದೆ. ಲಾಸ್ಟ್ ಟೈಮ್ಗಿಂತ ಇವತ್ತು ತುಂಬ ಈ ಸತಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ನಾಡದೇವತೆ ನೋಡೋಕ್ಕೆ ಅಷ್ಟು ಖುಷಿ ಆಗುತ್ತೆ ಅಷ್ಟೆ. ನಾನು ನೋಡಿದೆ ಇವಾಗ ಎಷ್ಟೊಂದು ಜನ ಧಾರವಾಡಿಂದ ಎಲ್ಲ ಬಂದಿದ್ದರು, ತುಂಬ ಖುಷಿ ಆಯಿತು. ಅದು ನಮ್ಮ ಮೈಸೂರಿಗೆ ಬಂದು ನಮ್ಮ ನಾಡದೇವತೆ ನೋಡ್ತಾರೆ ಅಂದರೆ ಅದೇ ಒಂದು ಖುಷಿ. ನಾವಂತೂ ಬಂದೇ ಬರ್ತೀವಿ ಪ್ರತಿ ತಿಂಗಳು, ತಿಂಗಳಲ್ಲಿ ಒಂದ್ಸತಿನಂತೂ ನಾವು ಬೆಟ್ಟಕ್ಕೆ ಬಂದು ದರ್ಶನ ಮಾಡೇ ಮಾಡ್ತೀವಿ. ತುಂಬ ಗ್ರ್ಯಾಂಡಾಗಿ ಮಾಡಿದ್ದಾರೆ ಈ ಸತಿ. ಈಚೆ ಫುಲ್ಲು ಫ್ರೂಟ್ಸ್ ವೆಜಿಟೇಬಲ್ಸ್ ಎಲ್ಲ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಸ್ನೇಹಿತರೆ, ಈ ವಿಡಿಯೋವನ್ನ ನೋಡಿದ್ರಲ್ಲ, ಆಷಾಢ ಶುಕ್ರವಾರದಲ್ಲಿ ಚಾಮುಂಡಿ ಬೆಟ್ಟಕ್ಕೆ ಬರುವುದು ಈ ಯುವಕರು ಹೇಳ್ತಾ ಇರುವಂಥದ್ದು ಚಂದ ಚಂದದ ಆಂಟಿಯರನ್ನ ನೋಡಕ್ಕೆ, ಹುಡುಗಿಯರನ್ನ ನೋಡಕ್ಕೆ ಅಂತೆ. ನೋಡಿ, ದೇವಸ್ಥಾನಕ್ಕೆ ಬರುವುದು ಆಂಟಿಯರನ್ನ ನೋಡಕ್ಕೆ, ಹುಡುಗಿರನ್ನ ನೋಡಕ್ಕೆ ಅಂತೇಳಿ ಈ ಹುಡುಗರು ಹೇಳ್ತಾರೆ ಅಂತಂದ್ರೆ ಇವರ ಸಂಸ್ಕಾರ ಯಾವ ರೀತಿ ಇದೆ. ನಾವು ಇನ್ನೊಂದು ವರದಿಯನ್ನ ನೋಡ್ತಾ ಇದ್ದೆ. ಈ ವೃದ್ಧಾಶ್ರಮದಲ್ಲಿ ಈ ಇಸ್ಲಾಂ ಧರ್ಮದಲ್ಲಿರುವಂತಹ ಮುಸಲ್ಮಾನರು ತಮ್ಮ ತಂದೆ ತಾಯಿಗಳನ್ನ ಕಳಿಸೋದಿಲ್ಲಂತೆ. ಅವರು ಅವರ ಧರ್ಮದಲ್ಲಿರುವಂತೆ ತಂದೆ ತಾಯಿಗಳನ್ನ ಹೊರಗಡೆ ಕಳಿಸಬಾರ್ದು, ತಾವೇ ನೋಡ್ಕೊಳ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಇವತ್ತು ವೃದ್ಧಾಶ್ರಮಗಳಲ್ಲಿ ಮುಸಲ್ಮಾನರ ತಂದೆ ತಾಯಿಗಳು, ವಯಸ್ಸಾದ ತಂದೆ ತಾಯಿಗಳು ಸಿಗೋದಿಲ್ಲಂತೆ. ನಾವು ಕಲಿಯೋದು ಬಹಳ ಇದೆ. ನಾವು ಇನ್ನೊಂದು ಧರ್ಮದ ಬಗ್ಗೆ ನಾವು ಮಾತಾಡ್ತೀವಿ, ಹಿಂದೂ ಧರ್ಮದ ಬಗ್ಗೆ ನಾವು ಮಾತಾಡ್ತೀವಿ, ಆದರೆ ಇಂತಹ ಮಾತುಗಳನ್ನ ಕೇಳಿದಾಗ ನಮ್ಗನ್ಸೋದು, ಅದೇ ವಿಡಿಯೋದಲ್ಲಿ ನೋಡಿ ಇನ್ನೊಂದು ಹೆಣ್ಮಗಳು ಹೇಳಿದ್ದಾರೆ, ದೇವರನ್ನ ನೋಡೋದಕ್ಕೆ ನಾವು ಬರ್ತೇವೆ ಅಂತೇಳಿ, ದೇವರನ್ನ ನೋಡೋಕ್ಕೆ ನಾವು ಬರ್ತೀವಿ ಅಂತೇಳಿ ಭಕ್ತಿಪೂರ್ವಕವಾಗಿ ಹೆಣ್ಮಕ್ಳು ಬಂದ್ರೆ ಅವರನ್ನ ನೋಡೋದಕ್ಕೆ ಈ ಹುಡುಗರು ಕಣ್ ತುಂಬಿಕೊಳ್ಳೋದಕ್ಕೋಸ್ಕರ ಬರ್ತಾರಂತೆ. ಇದು ನಮ್ಮ ಧರ್ಮ ಯಾಕೆ ಇವತ್ತು ಈ ಪರಿಸ್ಥಿತಿಗೆ ಹೋಗ್ತಾ ಇದೆ ಅಂತಂದ್ರೆ ಇಂತಹ ಮನಸ್ಥಿತಿಗಳು. ಬಹುಶಃ ಬೇರೆ ಧರ್ಮದಲ್ಲಿ ಇಂತಹ ಮಾತುಗಳನ್ನ ಕೇಳೋದಕ್ಕೆ ಸಾಧ್ಯವೇ ಇಲ್ಲ, ಇಂತಹ ಮಾತುಗಳನ್ನ ಕೇಳೋದಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂತಂದ್ರೆ ಆಯಾ ಧರ್ಮಗಳು ಆ ಧರ್ಮಗಳನ್ನ ಪ್ರೀತಿಸುತ್ತೆ. ಅವರ ಏನು ಒಡಂಬಡಿಕೆಗಳಿದಾವಲ್ಲ ಆ ಧರ್ಮದಲ್ಲಿರುವಂತಹ ವಿಚಾರಗಳನ್ನ ತಿಳ್ಕೊಂಡು ಅವರು ಆ ಧರ್ಮಕ್ಕೆ ಗೌರವ ಕೊಡ್ತಾರೆ. ಆದ್ರೆ ನಮ್ಮ ಹಿಂದೂ ಧರ್ಮದಲ್ಲಿ ಏನಾಗ್ತಾ ಇದೆ, ನಾವು ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತೀವಿ, ಭಾರತ್ ಮಾತಾ ಕಿ ಜೈ ಅಂತೀವಿ, ಮತ್ತೊಂದಂತೀವಿ, ಎಲ್ಲವನ್ನೂ ಅಂತೀವಲ್ಲ, ಬಜರಂಗ ಬಲಿ ಅಂತೀವಿ, ಎಲ್ಲವನ್ನೂ ಅಂತೀವಲ್ಲ. ಇಂತಹ ಮಾತುಗಳನ್ನ ಕೇಳಿದಾಗ ನಮ್ಗೇನ್ ಅನ್ಸುತ್ತೆ? ಇಂತಹ ಮಾತುಗಳನ್ನ ಕೇಳಿದಾಗ ನಮ್ಗೇನ್ ಅನ್ಸುತ್ತೆ? ಇದು ಮನಸ್ಥಿತಿ. ನೀವು ಪಾರ್ಕಿಗೆ ಹೋಗ್ತೀರಾ, ಮತ್ತೊಂದಕ್ಕೆ ಹೋಗ್ತೀರಾ, ದೇವಸ್ಥಾನಕ್ಕೆ ಹೋದಾಗ ನಾವು ಯಾವ ರೀತಿ ನಡ್ಕೊಳ್ಬೇಕು, ನಾವು ಯಾವ ರೀತಿ ಮಾತನಾಡಬೇಕು, ಯಾವ ರೀತಿ ನಾವು ಮಾಡಬೇಕು. ದೇವಸ್ಥಾನ ಅಂತಂದ್ರೆ ಒಂದು ದೈವಸ್ಥಾನ, ಅಲ್ಲಿ ಹೋದ್ರೆ ಭಕ್ತಿ ಭಾವಗಳಿಂದ ನಾವು ಅಲ್ಲಿ ಅರ್ಪಿಸ್ಕೊಳ್ಬೇಕು. ಇದನ್ನೇನಾದ್ರೂ ನಾವು ಮಾಡ್ತಾ ಇದ್ದೀವ ಅಂತಂದ್ರೆ ಯಾವುದೂ ಇಲ್ಲ. ಈ ಹುಡುಗರ ವಿಡಿಯೋವನ್ನ ನೋಡಿ, ಆ ಹೆಣ್ಣು ಮಗಳ ವಿಡಿಯೋವನ್ನ ನೋಡಿದಾಗ ನಿಜಕ್ಕೂ ಬಹಳ ಬೇಸರ ಆಗುತ್ತೆ. ನಾವು ಯಾವ ಸ್ಥಿತಿನಲ್ಲಿದ್ದೀವಿ? ಸಂಸ್ಕಾರ ಕಲ್ಸ್ಕೊಡ್ತಾ ಇದ್ದೀವ ನಾವು? ನಮ್ಮ ಹಿಂದೂ ಧರ್ಮದಲ್ಲಿ ಸಂಸ್ಕಾರ ಹೇಳ್ಕೊಡ್ತಾ ಇದ್ದೀವ? ಉದ್ದುದ್ದ ಭಾಷಣ ಮಾಡ್ತೀರಿ, ನೂರು ವರ್ಷದ ಸಂಘಗಳು ನಮ್ದು ಅಂತೇಳಿ ಆಚರಣೆ ಮಾಡ್ತೀರಲ್ಲ, ಇಂತಹವುಗಳ ಬಗ್ಗೆ ನೀವು ತಿಳುವಳಿಕೆ ಕೊಡ್ತಾ ಇದ್ದೀರಾ? ಮೇಲ್ನೋಟಕ್ಕೆ ನಾವು ಸಹ ಸಂಘಟನೆಯಲ್ಲಿದ್ದೀವಿ, ನಾವು ಸಹ ಸಂಘಟನೆ ಮಾಡ್ತಾ ಇದ್ದೀವಿ, ನಾವು ಸಹ ಇದ್ದೀವಿ ಅಂತ ತೋರಿಸ್ಕೊಳ್ತಾ ಇದ್ದೀರಾ ಹೊರತು ಇಂತಹ ತಪ್ಪುಗಳು ಆದಾಗ ಅಲ್ಲಿ ತಿಳಿಸು ತಿದ್ದುವಂತಹ ಕೆಲಸ ಆಗ್ಬೇಕು. ನಿಜಕ್ಕೂ ಬಹಳ ಬೇಸರದ ವಿಚಾರ. ಈ ವಿಡಿಯೋವನ್ನು ನೋಡಿದಾಗ ಬಹಳ ಬೇಸರ ಆಯಿತು. ಇವೆಲ್ಲ ತುಣುಕುಗಳು ಮಾತ್ರ, ಇದು ಬಹಳ ಅಪಾಯಕಾರಿ ಬೆಳವಣಿಗೆಗಳು ಹೌದು ಸಹ. ಈ ಧರ್ಮ ಏನಿದೆಯಲ್ಲ, ನಮ್ಮ ಹಿಂದೂ ಧರ್ಮ ಏನು ಸಂಘಟಿತ ಆಗ್ತಾ ಇಲ್ಲ, ಜಾಗೃತಿ ಆಗ್ತಾ ಇಲ್ಲ. ಬೇರೆ ಧರ್ಮಗಳನ್ನೇ ನಾವು ಟೀಕೆ ಮಾಡ್ಕೊಂಡು, ಬೇರೆ ಧರ್ಮದವ್ರನ್ನ ಟೀಕೆ ಮಾಡ್ಕೊಂಡು ಹೋಗ್ತಾ ಇದೀವಿ. ಅವರ ಆಚಾರ ವಿಚಾರಗಳು ಎಷ್ಟು ಪ್ರಬುದ್ಧವಾಗಿ ಆಚಾರ ವಿಚಾರಗಳನ್ನು ನಾವು ನೋಡಿ ಕಲಿಯೋದು ಬಹಳ ಇದೆ. ಇದನ್ನ ನೋಡಿ ನಾವು ತಿಳ್ಕೊಳ್ಬೇಕು, ಇದು ತಪ್ಪು ಅಂತೇಳಿ ಯಾವತ್ತು ಮನಸ್ಸಿಗೆ ಅನ್ಸುತ್ತೋ ತಾನಾಗಿ ಬದಲಾವಣೆ ಆಗ್ತಾನೆ, ತಾನಾಗೆ ಬದಲಾವಣೆ ಆಗ್ತಾನೆ. ನಾವು ಕಲಿಸಿಕೊಡುವಂತಹ ಸಂಸ್ಕಾರ, ನಮ್ಮ ಧರ್ಮದಲ್ಲಿರುವಂತಹ ಏನು ಒಡಂಬಡಿಕೆಗಳು ಅಂತ ಏನು ಹೇಳ್ತೀವಲ್ಲ ನಾವು, ಅದನ್ನ ನಾವು ಅವರಿಗೆ ತಿಳುವಳಿಕೆ ಹೇಳಬೇಕು. ಅವ್ರ್ಯಾರು ಸಣ್ಣ ಹುಡುಗರಲ್ಲ, ಹಾದಿ ಆಟ ಆಡೋ ಹುಡುಗರಲ್ಲ ಅವರು, ಎಲ್ಲ ಎಸ್ ಎಸ್ ಎಲ್ ಸಿ ಮೇಲ್ಗಡೆ ಇರುವಂಥ ಹುಡುಗರು, ಎಲ್ಲ ಗೊತ್ತಿರುತ್ತೆ. ಏನೇನೋ ಮಾತಾಡ್ತೀರಿ, ಲವ್ ಜಿಹಾದ್ ಅಂತೀರಿ, ಧರ್ಮ ದಂಗಲ್ ಅಂತೀರಿ, ಎಲ್ಲವನ್ನೂ ಹೇಳ್ತಿರಲ್ಲ. ಇಂತಹ ವಿಚಾರಗಳು ತಪ್ಪು ಅಲ್ಲಿ ತಿಳಿಸುವಂತಹ ಪ್ರಯತ್ನ ಮಾಡಿ. ಅದನ್ನು ಮಾಡಿದಾಗ ಮಾತ್ರ ಧರ್ಮವು ಉಳಿಯುತ್ತೆ, ಧರ್ಮಕ್ಕಿರುವಂತಹ ಹೆಸರು ಉಳಿಯುತ್ತೆ. ಇಲ್ಲದ ಹೋದ್ರೆ ಬೇರೆ ಧರ್ಮದವರ ಮುಂದೆ ನಮ್ಮ ಧರ್ಮದವರು ಈ ರೀತಿ ನಡ್ಕೊಳ್ತಾ ಇದ್ದಾರಲ್ಲ ಅಂತ ಬೇಸರ ಆಗುತ್ತೆ. ಒಂದು ವಿಚಾರ, ವೃದ್ಧಾಶ್ರಮಗಳಲ್ಲಿ ಏನು ಮುಸ್ಲಿಂ ಮುಸ್ಲಿಂ ತಂದೆ ತಾಯಿಗಳು ಇಲ್ಲದೇ ಇರುವಂತಹ ಒಂದು ವರದಿಯನ್ನ ನೋಡಿ, ಒಂದು ಎನ್ ಜಿ ಒ ಕೊಟ್ಟಿರುವಂತಹ ವರದಿಯನ್ನ ನೋಡಿ ನಿಜಕ್ಕೂ ಬಹಳ ಖುಷಿ ಆಯಿತು, ಬಹಳ ಖುಷಿ ಆಯಿತು. ಇವತ್ತು ಏನು ವೃದ್ಧಾಶ್ರಮಗಳು, ಓಲ್ಡ್ ಏಜ್ ಹೋಮುಗಳು ಸಿಕ್ಕಾಪಟ್ಟೆ ಆಗ್ತಾ ಇದ್ದಾವೆ, ಸಿಕ್ಕಾಪಟ್ಟೆ ಆಗ್ತಾ ಇದ್ದಾವೆ. ಅಲ್ಲಿ ಹೋಗಿ ಸೇರಿಸ್ತಾ ಇದ್ದಾರೆ. ಇವರು ತಂದೆ ತಾಯಿ, ವಯಸ್ಸಾದ ತಂದೆ ತಾಯಿಗಳನ್ನ ಯಾವ ರೀತಿ ನಡೆಸ್ಕೊಳ್ತಾ ಇದ್ದಾರೆ ಅನ್ನೋದನ್ನ ನಾವು ಪ್ರತಿನಿತ್ಯವೂ ಸಹ ನೋಡ್ತಾ ಇರ್ತೀವಿ. ಎಲ್ಲವೂ ಬದಲಾವಣೆ ಆಗಬೇಕು ಸ್ನೇಹಿತರೆ. ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.
ನಮಗೆ ಫುಲ್ ಲಕ್ಷ್ಮಿಗಳೇ ಅವರೇ ಅವರೇ
ಫುಲ್ ಎಂಜಾಯ್ ಅಣ್ಣ. ಹುಡುಗಿರೆಲ್ಲ ಫುಲ್ ಹುಡುಗಿರೆಲ್ಲ ತುಂಬ್ಕೊಂಡು ಮೈ ತುಂಬ ನೋಡ್ಕೊಂಡು ಕಣ್ ತುಂಬಿಸ್ಕೊಳ್ಳೋದು. ಅವ್ನು ಹೋಯ್ತಾ ಹೋಯ್ತಾರೆ ರೇಗ್ಸ್ಕೊಂಡು ಹುಡುಗರಿಗೆಲ್ಲ ಹೊಡ್ಕೊಂಡು ಚಿಂದಿಯಾಗಿ ಮಜಾ ಮಾಡ್ಕೊಯ್ತೀವಿ.
ಬರೀ ಲಕ್ಷ್ಮಿಗಳೇ, ಬರೀ ಲಕ್ಷ್ಮಿಗಳೇ ಅಣ್ಣ, ಎಲ್ಲ ಫುಲ್ ಲಕ್ಷ್ಮಿಗಳು ಇದ್ದಾರೆ. ಆಮೇಲೆ ಸಖತ್ತಾಗಿತ್ತು ಎಂಜಾಯ್ಮೆಂಟ್ ಮಾತ್ರ. ಕಾಲೇಜ್ ಚಕ್ಕರ್ ಹೊಡ್ಕೊಂಡು ನಾವು ಬಂದಿರೋದು. ಹಾಂ ಮೇ ಹಾಂ ಅಣ್ಣ.
ಬಂದ್ ಕೊಟ್ರೆ ಒಳ್ಳೆ ನೆಮ್ಮದಿ ಅಣ್ಣ.
ಅಣ್ಣ ತುಂಬ ಖುಷಿ ಆಯ್ತದೆ. ವಾರ ವಾರ ನಾವು ಕಾಲೇಜ್ ಬಂಕ್ ಹೊಡ್ಕೊಂಡು ಹುಡುಗರೆಲ್ಲ ಬರ್ತೀವಿ, ಫುಲ್ಲು ಎಂಜಾಯ್ಮೆಂಟ್ ಮಾಡ್ಕೊಯ್ತೀವಿ. ಮೇಲೆ ಹತ್ಬೇಕಾದ್ರೆ ಎಷ್ಟು ಎಂಜಾಯ್ಮೆಂಟ್ ಇರ್ತದೋ ಕೆಳಗೆ ಕೆಳಗ್ಬೇಕಾದ್ರೂ ಅಷ್ಟೇ ಎಂಜಾಯ್ಮೆಂಟ್ ಇರ್ತದೆ. ದೇವ್ರಂದ್ರೆ ಒಂಥರ ಶಕ್ತಿ ಇರ್ತದೆ ನಮಗೆ. ಒಳ್ಳೆ ಅಲ್ಲೇ ಊಟ, ದೇವ್ರ ಪ್ರಸಾದ ತಿಂತೀವಿ, ಹುಡುಗರೆಲ್ಲ ಎಂಜಾಯ್ ಮಾಡ್ಕೊ ಹೋಗ್ತೀವಿ ಅಣ್ಣ. ತುಂಬ ಖುಷಿ ಆಯ್ತದೆ ಅಣ್ಣ, ಸಕ್ಕತ್ತಾಗೈತೆ ಈ ವರ್ಷ. ಪ್ರತಿ ವರ್ಷವೂ ನಾಲ್ಕು ವಾರನೂ ನಾವು ಕಾಲೇಜ್ ಬಂಕ್ ಹೊಡ್ಕೊಂಡು ಅಥವಾ ಮನೇಲೇ ರಜಾ ಕೇಳ್ಕೊಂಡು ಪ್ರತಿ ವಾರ ಬರ್ತೀವಿ ಅಣ್ಣ.
ಫುಲ್ ಹುಡುಗಿರೆಲ್ಲ ತುಂಬ್ಕೊಂಡು ಮೈ ತುಂಬ ನೋಡ್ಕೊಂಡು ಕಣ್ ತುಂಬಿಸ್ಕೊಳ್ಳೋದು. ಅವ್ನು ಹೋಯ್ತಾ ಹೋಯ್ತಾರೆ ರೇಗ್ಸ್ಕೊಂಡು ಹುಡುಗರಿಗೆಲ್ಲ ಹೊಡ್ಕೊಂಡು ಚಿಂದಿಯಾಗಿ ಮಜಾ ಮಾಡ್ಕೊಯ್ತೀವಿ.
ಅದೇ ಪೋಲಿ ಹುಡುಗರು ಕಮ್ಮಿ ಆಗ್ಬೇಕು. ಹಾ, ಸ್ವಲ್ಪ ಪೋಲಿ ಹುಡುಗರು ಇದ್ದಾರೆ, ಅವರು ಗಲಾಟೆ ಮಾಡ್ಕೊಂಡ್ ಬರ್ತಾರೆ. ಅದೆಲ್ಲ ಕಮ್ಮಿ ಆದ್ರೆ ಈ ಥರ ಸೀನಿಯರ್ಸ್ಗೇನು ಪ್ರಾಬ್ಲಮ್ ಇರಲ್ಲ. ಅವ್ರು ಸ್ವಲ್ಪ ಗಲಾಟೆ ಕಮ್ಮಿ ಅಂದ್ರೆ ಮಾತುಗಳು ಬ್ಯಾಡ್ ಬ್ಯಾಡ್ ಆಗಿ ಮಾತಾಡ್ಕೊಂಡ್ ಬರೋದು. ಅವ್ರೇನೋ ದೇವ್ರಿಗೆ ಬೇಡ್ಕೊಂಡ್ ಬಂದಿರ್ತಾರೆ, ಅವರು ಮನ್ಸಲ್ಲಿ ಏನೋ ಬೇಡ್ಕೊಂಡ್ ಬರ್ತಿರ್ತಾರೆ. ಅವ್ರು ಕೆಟ್ಟದಾಗಿ ಮಾತಾಡ್ಕೊಂಡ್ ಬಂದಾಗ ಅವ್ರಿಗೂ ಅದ್ರ ಬಗ್ಗೆ ಶ್ರದ್ಧೆ ಹೋಗ್ಬಿಡುತ್ತೆ. ಸೊ ನೀಟಾಗಿ ಬಂದು ನೀಟಾಗಿ ಹೋಗೋ ಥರ ಆಗ್ಬೇಕು. ಅಷ್ಟು ಬಿಟ್ರೆ ಇನ್ನೇನಿಲ್ಲ, ಎಲ್ಲ ಚೆನ್ನಾಗಿದೆ.